ದಿನದಿಂದ ದಿನಕ್ಕೆ ಚಿನ್ನದ ಬೆಲೆ ಗಗನಕ್ಕೇರ್ತಾ ಇದ್ದು ಜನಸಾಮಾನ್ಯರಿಗೆ ಬಂಗಾರ ಕನಸಂತಾಗಿದೆ. ಈ ಮಧ್ಯೆ ಚಿನ್ನದ ದರ ಭಾರಿ ಇಳಿಕೆಯಾಗಲಿದೆ ಎಂಬ ಸುದ್ದಿಯೊಂದು ಸದ್ದು ಮಾಡಿದೆ. ಚಿನ್ನಾಭರಣ ಪ್ರಿಯರಿಗೆ ಗುಡ್ ನ್ಯೂಸ್. ಭಾರೀ ಇಳಿಕೆಯಾಗಲಿದೆ ಚಿನ್ನದ ದರ. ದಿನೇ ದಿನೇ ಹೆಚ್ಚಾಗ್ತಿರುವ ಬೇಡಿಕೆ ಹಾಗೂ ಜಾಗತಿಕ ಆರ್ಥಿಕ ಬಿಕ್ಕಟ್ಟಿನಿಂದ ಇತ್ತೀಚಿನ ದಿನಗಳಲ್ಲಿ ಚಿನ್ನದ ಬೆಲೆ ಏರಿಕೆಯಾಗ್ತಲೇ ಇದೆ. ಕಳೆದ ಹಲವು ದಿನಗಳಿಂದ ಚಿನ್ನದ ಬೆಲೆಯಲ್ಲಿ ಹೊಸ ದಾಖಲೆಯೇ ಸೃಷ್ಟಿಸಿದೆ. ಆಗಸದೆತ್ತರಕ್ಕೆ ಏರುತ್ತಿರುವ ಹಳದಿ ಲೋಹದ ದರ ನೋಡಿದ್ರೆ ಮಧ್ಯಮ ವರ್ಗದ ಜನರು ಚಿನ್ನ ಖರೀದಿಸೋದೇ ಒಂದು ಕನಸು ಎಂಬಂತೆ ಭಾಸವಾಗುತ್ತೆ. ಈ ಮಧ್ಯೆ ಚಿನ್ನ ಪ್ರಿಯರಿಗೆ ಗುಡ್ ನ್ಯೂಸ್ ಒಂದು ಸಿಕ್ಕಿದೆ. ಶೀಘ್ರದಲ್ಲೇ ಚಿನ್ನದ ಬೆಲೆ ಕಡಿಮೆಯಾಗುವ ನಿರೀಕ್ಷೆ ಇದೆ ಎಂದು ವರದಿಯಾಗಿದೆ. ಚಿನ್ನದ ಬೆಲೆ ಲಕ್ಷದ ಗಡಿ ಮುಟ್ಟಲಿದೆ ಎಂಬ ವರದಿಗಳ ನಡುವೆ ಇದೊಂದು ನೆಮ್ಮದಿಯ ಸುದ್ದಿ ಅಂತಲೇ ಹೇಳಬಹುದು. ವಾಸ್ತವವಾಗಿ ಭಾರತದಲ್ಲೇ ಬೃಹತ್ ಚಿನ್ನದ ನಿಕ್ಷೇಪವೊಂದು ಪತ್ತೆಯಾಗಿದ್ದು, ಶೀಘ್ರದಲ್ಲೇ ಚಿನ್ನದ ಬೆಲೆ ಇಳಿಮುಖವಾಗಲಿದೆ ಎಂಬ ನಿರೀಕ್ಷೆಯನ್ನ ಹೆಚ್ಚಿಸಿದೆ. ಭಾರತೀಯ ವಿಜ್ಞಾನಿಗಳು ಖನಿಜ ಸಂಪತ್ತಿಗೆ ಖ್ಯಾತಿ ಹೊಂದಿರುವಂತಹ ಒಡಿಶಾ ರಾಜ್ಯದಲ್ಲಿ ಬೃಹತ್ತಾದ ಚಿನ್ನದ ನಿಕ್ಷೇಪವನ್ನ ಪತ್ತೆ ಹಚ್ಚಿದ್ದು, ಇದು ಭಾರತದ ಚಿನ್ನದ ನಿಕ್ಷೇಪಗಳ ಭವಿಷ್ಯವನ್ನೇ ಬದಲಾಯಿಸಬಹುದು ಎಂದು ತಿಳಿಸಿದ್ದಾರೆ. ವರದಿಗಳ ಪ್ರಕಾರ ವಿಜ್ಞಾನಿಗಳು ಒಡಿಶಾದ ಕಿಯೋಂಜಾರ್, ಮರಿಯುಂಬಸ್, ಸುಂದರ್ಗಢ್, ಕೊರಾಪುಟ್, ಮಲ್ಕನ್ಗಿರಿ, ನಬರಂಗ್ಪುರ್, ಬೌದ್ಧ್ ಮತ್ತು ಅಂಗುಲ್ ಸೇರಿದಂತೆ ಹಲವು ಪ್ರದೇಶಗಳಲ್ಲಿ ಶೋಧ ಕಾರ್ಯವನ್ನು ನಡೆಸಿದೆ. ವಿಜ್ಞಾನಿಗಳ ಶೋಧ ಕಾರ್ಯಾಚರಣೆ ಸಂದರ್ಭದಲ್ಲಿ ಕಿಯೋಂಜಾರ್ ಜಿಲ್ಲೆಯ ಅರಂದಗಿ, ದಿಮಿರ್ಮುಡ, ತೆಲ್ಕೊಯ್, ಗೋಪುರ, ಗಜಜೈಪುರ, ಸಲೈಖಾನ, ಸಿಂಗ್ಪುರ್ ಮತ್ತು ಕುಸಕಾಲದಲ್ಲಿ ಹೆಚ್ಚಿನ ಸಾಂದ್ರತೆ ಕಂಡುಬಂದಿತು. ಈ ಭಾಗದಲ್ಲಿ ಚಿನ್ನದ ಗಣಿಗಾರಿಕೆ ಆರಂಭವಾಗುವಂತಹ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ನಿರೀಕ್ಷೆಯಂತೆ ಭಾರತದ ಈ ಪ್ರದೇಶಗಳಲ್ಲಿ ಚಿನ್ನದ ಗಣಿಗಾರಿಕೆ ಆರಂಭವಾದರೆ ಆಗಸದೆತ್ತರಕ್ಕೆ ಏರಿ ಜನಸಾಮಾನ್ಯರಿಗೆ ಕನಸಾಗಿರುವಂತಹ ಚಿನ್ನದ ಬೆಲೆಯಲ್ಲಿ ಭಾರಿ ಇಳಿಕೆಯಾಗಬಹುದು ಎಂದು ಹೇಳಲಾಗ್ತಿದೆ. Desk bureau, Zee Kannada news.